Hello viewers, dividend is a scam ಅಂದರೆ ನೀವು ನಂಬ್ತೀರಾ?
What?
ನಿಮಗೆ ತುಂಬ ಡೌಟ್ ಬರ್ಬೋದು. ಫಸ್ಟ್ ಈ ವಿಡಿಯೋನ Vedanta ರಿಸೋರ್ಸಸ್ ಈ ಕಂಪನಿಯ ಸಬ್ಸಿಡರಿ dividend ಡಾರ್ಕ್ ಸ್ಟೋರಿ ಮುಖಾಂತರ ಎಕ್ಸ್ಪ್ಲೇನ್ ಮಾಡ್ತೀನಿ. Vedanta ರಿಸೋರ್ಸಸ್ ಈ ಕಂಪನಿಯ ಮೊದಲ ಸಬ್ಸಿಡರಿ Vedanta ಲಿಮಿಟೆಡ್. 2022 ಅಲ್ಲಿ ಈ ಕಂಪನಿಯ dividend payout ratio 89%. ಅಂದರೆ ಕಂಪನಿ 100 ಕೋಟಿ ಪ್ರಾಫಿಟ್ ಮಾಡಿದ್ರೆ ₹89 company dividend pay ಮಾಡಿದೆ ಅಂತ ಅರ್ಥ. 2023ಯಲ್ಲಿ ಈ ಕಂಪನಿಯ ಪ್ರಾಫಿಟ್ 14,000 ಕೋಟಿ. ಬಟ್ ಇವರು 40,000 ಕೋಟಿಯಷ್ಟು dividend ಇಶ್ಯೂ ಮಾಡಿದ್ದಾರೆ. Dividend payout ratio 300%ಗಿಂತ ಜಾಸ್ತಿ. ಅಂದರೆ ಕಂಪನಿ ಪ್ರಾಫಿಟ್ಗಿಂತ 3 ಟೈಮ್ಸ್ ಜಾಸ್ತಿ dividend ಇಶ್ಯೂ ಮಾಡಿದೆ ಅಂತ ಅರ್ಥ. ಜೊತೆಗೆ ಇನ್ನೊಂದು ಸಬ್ಸಿಡರಿ hindustan zinc, ಈ ಕಂಪನಿಯ 65% ಪ್ರಮೋಟರ್ ಹೋಲ್ಡಿಂಗು Vedanta ಲಿಮಿಟೆಡ್ ಅವರ ಕಂಪನಿಯ ಸ್ಟೇಕ್ ಇದೆ. 2022 ಅಲ್ಲಿ ಈ ಕಂಪನಿಯ dividend payout ratio 80%, 2023ಯಲ್ಲಿ 300%ಗಿಂತ ಜಾಸ್ತಿ ಇದೆ. ಎರಡು ಕಂಪನಿ ಪ್ರಾಫಿಟ್ಗಿಂತ ಜಾಸ್ತಿ dividend ಪೇ ಮಾಡ್ತಿದೆ ಶೇರ್ ಹೋಲ್ಡರ್ಸ್ಗೆ.
ये सब क्या देखना पड़ रहा है? अच्छा है मैं अंधा हूँ।
ಇಷ್ಟೊಂದು dividend ಕಂಪನಿ ಶೇರ್ ಹೋಲ್ಡರ್ಸ್ಗೆ ಪೇ ಮಾಡ್ತಿದೆ ಅಂತ ಅನ್ಕಂದ್ರೆ ನೀವು ರಾಂಗು. ಇದ್ರ ಹಿಂದೆ ಒಂದು ಡಾರ್ಕ್ ಸೈಡ್ ಸ್ಟೋರಿ ಇದೆ. Dividend ಯಾಕೆ scam? ಫಸ್ಟ್ ಈ ಕಂಪನಿ ಸ್ಟೋರಿ ಮುಖಾಂತರ dividend ಬಗ್ಗೆ ಡಾರ್ಕ್ ಸೈಡ್ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋ ಫುಲ್ ನೋಡಿ, don't miss.
Well, the answer is I do believe in dividends. We don't pay dividends because we think we can turn every dollar we retain into more than a dollar of market value. I mean, the only reason for us to keep your money is if it becomes worth more by us keeping it than it would be worth if we gave it to you.
Actually ಮೊದಲೇ ಹೇಳಿದಾಗೆ ಇವೆರಡು ಕಂಪನಿ Vedanta ರಿಸೋರ್ಸಸ್ ಆ ಕಂಪನಿಯ ಅಂಡರ್ ಬರುತ್ತೆ. ಈ ಕಂಪನಿ ಪ್ರೈವೇಟ್ ಕಂಪನಿ, UK ಅಲ್ಲಿ ಲಿಸ್ಟೆಡ್ ಆಗಿದೆ. ಈ ಎರಡು company Vedanta limited, Hindustan zinc company profit growth rate ನೋಡಿದ್ರೆ FD rate ಅದಕ್ಕಿಂತ ಕಮ್ಮಿ ಇದೆ. ಕಂಪನಿ ಪರಿಸ್ಥಿತಿ ಈ ರೀತಿ ಇದ್ದರೂ ಮಾಡಿರೋ ಪ್ರಾಫಿಟ್ನ ರೀಇನ್ವೆಸ್ಟ್ ಮಾಡೋದು ಬಿಟ್ಟು ಯಾಕೆ ಈ ರೀತಿ dividend ಇಶ್ಯೂ ಮಾಡ್ತಾರೆ ಡೌಟ್ ಬರುತ್ತೆ. ಯಾಕಂದರೆ ಕಂಪನಿ ಮಾಡಿರೋ ಪ್ರಾಫಿಟ್ನ ರೀಇನ್ವೆಸ್ಟ್ ಮಾಡಿದರೆ ಕಂಪನಿ ಬೇಗ ಗ್ರೋತ್ ಆಗುತ್ತೆ, ಶೇರ್ ಪ್ರೈಸ್ ಮೂವ್ಮೆಂಟ್ ಆಗುತ್ತೆ, ಜಾಸ್ತಿ ಆಗುತ್ತೆ, ಒಳ್ಳೆ ರಿಟರ್ನ್ ಸಿಗುತ್ತೆ ಶೇರ್ ಹೋಲ್ಡರ್ಸ್ಗೆ. ಬಟ್ ಇವರು ಇಷ್ಟೊಂದು ಯಾಕೆ dividend ಇಶ್ಯೂ ಮಾಡ್ತಾರೆ? ನಾರ್ಮಲ್ ಆಗಿ ಕಾಮನ್ ಇನ್ವೆಸ್ಟರ್ಸ್ ಈ ರೀತಿ dividend ಕೊಟ್ಟರೆ ಕಂಪನಿ ಸ್ಟಾಕ್ನ ಬೈ ಮಾಡ್ತಾರೆ, ಒಳ್ಳೆ dividend ಸಿಗುತ್ತಂತ ಅಂದುಕೊಳ್ತಾರೆ. ಬಟ್ ಇದರ ಹಿಂದೆ ಒಂದು ಡಾರ್ಕ್ ಸ್ಟೋರಿ ಇದೆ, ಅದು ಹೆಚ್ಚು ಜನಕ್ಕೆ ಗೊತ್ತಿಲ್ಲ. ಇವೆರಡು ಕಂಪನಿಯ ಪೇರೆಂಟ್ ಕಂಪನಿ Vedanta ರಿಸೋರ್ಸಸ್, ಈ ಕಂಪನಿ ಅಂಡರ್ ಬರುವ Hindustan zinc 65% share holding Vedanta resources ಅವರ ಅಂಡರ್ ಬರುತ್ತೆ. ಹಾಗೆ Vedanta ಲಿಮಿಟೆಡ್ ಅದು ಸೇಮು 65-67% ಸ್ಟೇಕು Vedanta ರಿಸೋರ್ಸಸ್ ಅವರ ಅಂಡರ್ ಬರುತ್ತೆ. 2023 ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅದ್ರಲ್ಲಿ ನೋಡಿದ್ರೆ Vedanta ಗ್ರೂಪಿನ ಟೋಟಲ್ ಡೆಪ್ಟು 13 ಬಿಲಿಯನ್ಗಿಂತ ಜಾಸ್ತಿ ಇದೆ. ಅಂದರೆ 1 ಲಕ್ಷ ಕೋಟಿಗಿಂತ ಜಾಸ್ತಿ ಇದೆ ಈ ಕಂಪನಿಯ ಡೆಪ್ಟು. ಇದರಲ್ಲಿ 7 ಬಿಲಿಯನ್ ಡೆಪ್ಟು Vedanta ಲಿಮಿಟೆಡ್ ಅಂಡರ್ ಬರುತ್ತೆ. 8 ಬಿಲಿಯನ್ Vedanta ರಿಸೋರ್ಸಸ್ ಅವರ ಅಂಡರ್ ಬರುತ್ತೆ. ಕರೆಂಟ್ ಡೆಪ್ಟು 13 ಬಿಲಿಯನ್ಗಿಂತ ಜಾಸ್ತಿನೇ ಇದೆ. ಬಟ್ ಏನಂದ್ರೆ Vedanta ಗ್ರೂಪಿನ 13 ಬಿಲಿಯನ್ ಡೆಪ್ಟ್ನ ತೀರ್ಸಕ್ಕೆ hindustan zinc ಮತ್ತೆ Vedanta ಲಿಮಿಟೆಡ್ ಅವರು ನಿಂತಿದ್ದಾರೆ. ಹೇಗೆ ಅಂದರೆ Hindustan Zinc 65% share holding Vedanta Limited ಅವರ ಅಂಡರ್ ಬರುತ್ತೆ. Hindustan zinc ಅವರು Dividend ಇಶ್ಯೂ ಮಾಡಿದ್ರೆ 65% Vedanta ಲಿಮಿಟೆಡ್ ಅವ್ರಿಗೆ ಹೋಗುತ್ತೆ ಅಮೌಂಟು. ನೆಕ್ಸ್ಟು Vedanta ಲಿಮಿಟೆಡ್ ಅವ್ರು ಮಾಡಿರೋ ಪ್ರಾಫಿಟ್ ಪ್ಲಸ್ ಡೆಪ್ಟು ತಗೊಂಡು ಅವರು Vedanta ರಿಸೋರ್ಸಸ್ ಅಲ್ಲಿಗೆ Dividend ಇಶ್ಯೂ ಮಾಡ್ತಾರೆ. ಟೋಟಲ್ ಆಗಿ ಎರಡು ಕಂಪನಿ Dividend ಇಶ್ಯೂ ಮಾಡಿದ್ರೆ 65% plus dividend plus ಡೆಪ್ಟ್ ಅಮೌಂಟು Vedanta ರಿಸೋರ್ಸಸ್ ಅವ್ರ ಕಂಪ್ನಿಗೆ ಹೋಗುತ್ತೆ. ಆ ಅಮೌಂಟ್ ಯೂಸ್ ಮಾಡ್ಕೊಂಡು ಕಂಪನಿ ಡೆಪ್ಟ್ನ ಪೇ ಮಾಡ್ತಿದೆ. ಅಂದರೆ Hindustan zinc Vedanta ಲಿಮಿಟೆಡ್ಗೆ ಹೋಗುತ್ತೆ ಅಮೌಂಟು, ಅಲ್ಲಿಂದ Vedanta ರಿಸೋರ್ಸಸ್. ಈ ರೀತಿ ಕಂಪನಿ ಇಶ್ಯೂ ಮಾಡುವ Dividend ಜಾಸ್ತಿ ಅಮೌಂಟು Vedanta ರಿಸೋರ್ಸಸ್ ಅಲ್ಲಿಗೆ ಹೋಗುತ್ತೆ. ನಾವು ಅನ್ಕೊಂತೀವಿ ಕಂಪನಿ ಪ್ರಾಫಿಟ್ ಮಾಡ್ತಿದೆ, ಶೇರ್ ಪ್ರೈಸ್ ಮೂವ್ಮೆಂಟ್ ಆಗ್ತದೆ, Dividend ಇಶ್ಯೂ ಮಾಡ್ತಾರೆ, ನಮಗೆ ಸ್ವಲ್ಪ ರಿಟರ್ನ್ ಸಿಗುತ್ತೆ, ಈ ರೀತಿ ಅನ್ಕೊಳ್ತೀವಿ. ಬಟ್ ಕಂಪನಿ ಅವರ ಡೆಪ್ಟ್ನ ಪೇ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ, ಡೆಪ್ಟಲ್ಲಿ ಟ್ರ್ಯಾಪ್ ಆಗಿದ್ದಾರೆ. ಅವ್ರು ಮಾಡೋ ಪ್ರಾಫಿಟ್ಟು ಜಾಸ್ತಿ ಅಮೌಂಟು Dividend ಇಶ್ಯೂ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಕಂಪನಿಯ ಗ್ರೋತಿಗೆ ಏನು ಯೂಸ್ ಇಲ್ಲ. ಇದು ರೆಡ್ ಫ್ಲಾಗು.
यही नहीं, अभी और सुनिए।
ಹಾಗೆ ಇಷ್ಟೇ ಅಲ್ಲ, Dividend ಯಾಕೆ scam, ಇದರ ಬಗ್ಗೆ ಇನ್ನೂ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತೀನಿ. ಫಸ್ಟ್ ನೀವು ಸ್ಕ್ರೀನರು ಯಾವುದೇ ಸ್ಟಾಕು ಅನಾಲಿಸಿಸ್ ವೆಬ್ಸೈಟಿಗೆ ಹೋದರೆ, ಫಾರ್ ಎಕ್ಸಾಂಪಲ್ ಟಿಕರ್ ಬೈ ಫಿನಾಲಜಿ ವೆಬ್ಸೈಟಲ್ಲಿ ಸ್ಕ್ರೀನರ್ ಆಪ್ಷನಲ್ಲಿ ಇಲ್ಲಿ ಕೆಲವೊಂದು ರೆಡಿಮೇಡ್ ಆಗಿ ಸ್ಕ್ರೀನರು ಸಿಗ್ತವೆ. ಇಲ್ಲಿ ನೀವು Dividend ಈಲ್ಡ್ ಸ್ಕ್ರೀನರು ಆಪ್ಷನ್ನ ಪಿಕ್ ಮಾಡಿ ಅಥವಾ ನೀವೇ ಓನಾಗಿ ಸ್ಕ್ರೀನ್ನ ಕ್ರಿಯೇಟ್ ಮಾಡ್ಬೋದು. ಇಲ್ಲಿ ನೀವು ಲಾಸ್ಟು 12 ಮಂತ್ಸಲ್ಲಿ 5% ಅಥವಾ 7%, 10% Dividend ಈಲ್ಡ್ ಇರುವ ಸ್ಟಾಕ್ನ ಫಿಲ್ಟರ್ ಮಾಡಬೇಕಾಗುತ್ತೆ. Dividend ಈಲ್ಡ್ ಅಂದರೆ ಸ್ಟಾಕ್ ಪ್ರೈಸ್ ಮೇಲೆ ಕಂಪನಿ ಎಷ್ಟು Dividend ಪೇ ಮಾಡ್ತಿದೆ ಅಂತ ಅರ್ಥ. ಫಾರ್ ಎಕ್ಸಾಂಪಲ್ ಸ್ಟಾಕ್ ಪ್ರೈಸು 100 ರುಪೀಸ್ ಇದ್ರೆ Dividend ಈಲ್ಡ್ 10% ಇದ್ರೆ ಕಂಪನಿ 100 ರೂಪಾಯಿ ಶೇರ್ ಪ್ರೈಸ್ ಮೇಲೆ 10 ರೂಪಾಯಿ Dividend ಪೇ ಮಾಡ್ತಿದೆ ಅಂತ ಅರ್ಥ. ಸೊ ನೀವು ಇಲ್ಲಿ ಫಸ್ಟು ಫಿಲ್ಟರ್ ಮಾಡಿ. ನಾರ್ಮಲ್ ಆಗಿ 2%ಗಿಂತ ಜಾಸ್ತಿ Dividend ಪೇ ಮಾಡ್ತಿದ್ರೆ ಕಂಪನಿ ಅದು ಜಾಸ್ತಿ ಅಂತ ಹೇಳ್ತೀವಿ. ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ ಇದು ಗೌರ್ಮೆಂಟ್ ಕಂಪನಿ, ಬಟ್ ಈ ಕಂಪನಿ ಮೊದಲು ಜಾಸ್ತಿ Dividend ಪೇ ಮಾಡ್ತಿತ್ತು. ಇವಾಗ Dividend ಈಲ್ಡ್ 7% ಇದೆ. ಕಂಪನಿಯ ಡೆಪ್ಟು 1 ಲಕ್ಷ ಕೋಟಿಗಿಂತ ಜಾಸ್ತಿನೇ ಇದೆ. ಇಷ್ಟೊಂದು ಡೆಪ್ಟ್ ಇದೆ, ಕಂಪನಿ ಎಷ್ಟು ಇಂಟ್ರೆಸ್ಟ್ ಪೇ ಮಾಡ್ತಿದೆ ಅಂತ ಹೋಗಿ ಚೆಕ್ ಮಾಡಬೇಕಾಗುತ್ತೆ. ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಟೇಟ್ಮೆಂಟ್ನಲ್ಲಿ 2023 ಫೈನಾನ್ಷಿಯಲ್ ಇಯರ್ 6,000 ಕೋಟಿ ಪ್ಲಸ್ ಇಂಟ್ರೆಸ್ಟ್ ಪೇ ಮಾಡಿದ್ದೆ. ಸ್ಟಾಕ್ ಪ್ರೈಸು ಲಾಸ್ಟ್ 5 ಇಯರ್ಸು ಇಷ್ಟು ಚೆಕ್ ಮಾಡಿದರೆ 2023 ಮೇಲೆ ಸ್ವಲ್ಪ ಗ್ರೋತ್ ಆಗಿದೆ. ಬಟ್ ಪಾಸ್ಟು ಅದ್ರ ಹಿಂದೆ ನೋಡಿದರೆ ಅಲ್ಲೇ ತಿರುಗಾಡ್ತಿತ್ತು. ಶೇರ್ ಪ್ರೈಸು 160, 170 ಅಷ್ಟಿದೆ ಪ್ರೈಸು. Dividend yield 7% ಅಂದರೆ ಕಂಪನಿ ಒಂದು ಶೇರಿಗೆ 12 ರುಪೀಸು Dividend ಪೇ ಮಾಡಿದೆ ಅಂತ ಅರ್ಥ.
ಕಂಪನಿಯ ಟೋಟಲ್ ಶೇರ್ಸು 1400 ಕೋಟಿ ಪ್ಲಸ್ ಇದೆ. 12 ರುಪೀಸಿಂದ ಮಲ್ಟಿಪಲ್ ಮಾಡಿದ್ರೆ 10,000 15,000 ಕೋಟಿಗಿಂತ ಜಾಸ್ತಿ ಬರುತ್ತೆ. ಕಂಪನಿಯ ಡೆಪ್ಟು 1 ಲಕ್ಷ ಕೋಟಿಗಿಂತ ಜಾಸ್ತಿ ಇದೆ. ಇಂಟ್ರೆಸ್ಟೇ 6,000 ಕೋಟಿ ಪ್ಲಸ್ ಪೇ ಮಾಡ್ತಾರೆ. ಇವ್ರು ಮಾತ್ರ ಪ್ರಾಫಿಟ್ನ ಡೆಪ್ಟ್ ಪೇ ಮಾಡೋಕ್ಕಾದ್ರೂ ಯೂಸ್ ಮಾಡ್ಕೊಂಡಿದ್ರೆ ಡೆಪ್ಟು ಕಮ್ಮಿ ಆಗೋದು, ಇಂಟ್ರೆಸ್ಟ್ ಅಮೌಂಟು ಕಮ್ಮಿ ಆಗ್ತಾ ಹೋಗೋದು. ನಾರ್ಮಲ್ ಆಗಿ ಜಾಸ್ತಿ ಡಿವಿಡೆಂಡ್ ಪೇ ಮಾಡದೆ ಗೌರ್ಮೆಂಟ್ ಕಂಪ್ನಿಗಳು, ಜಾಸ್ತಿ ಕಂಪ್ನಿಗಳು ಪ್ರಾಫಿಟ್ ಮಾಡಿಲ್ಲ ಅಂದ್ರು ಡೆಪ್ಟ್ ತಗೊಂಡು ಡಿವಿಡೆಂಡ್ ಪೇ ಮಾಡ್ತಾರೆ. ಇದು ಕಂಪನಿಗೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಈ ಕಂಪನಿ ಗೌರ್ಮೆಂಟ್ ಕಂಪನಿ, ಬಟ್ ಈ ಜಾಗದಲ್ಲಿ ಯಾವುದಾದ್ರೂ ಪ್ರೈವೇಟ್ ಕಂಪನಿ ಇದ್ದರೆ ಅಂತ ಕಂಪ್ನಿಯಿಂದ ಫಸ್ಟ್ ನೀವು ಶೇರ್ನ ಸೇಲ್ ಮಾಡಿ ಓಡೋಗಿ, ತುಂಬಾ ರಿಸ್ಕ್ ಆಗುತ್ತೆ. ಕಂಪನಿ ಡೆಪ್ಟ್ ತಗೊಂಡು ಡಿವಿಡೆಂಡ್ ಕೊಡೋದಂತೆ, ಇದೆಲ್ಲ ರೆಡ್ ಫ್ಲಾಗು. ನಿಮಗೆ ಅನ್ಸ್ಬೋದು ಡೆಪ್ಟ್ ತಗೊಂಡಾದ್ರು ಡಿವಿಡೆಂಡ್ ಪೇ ಮಾಡಲಿ, ಪ್ರಾಫಿಟ್ ಇಂದ ಆದ್ರೂ ಡಿವಿಡೆಂಡ್ ಪೇ ಮಾಡಲಿ, ಹೇಗಾದ್ರೂ ಪೇ ಮಾಡಿದ್ರು ನಮಗೆ ಅಮೌಂಟ್ ಸಿಗುತ್ತಲ್ಲ, ನಮಗೇನು ಲಾಸ್ ಆಗುತ್ತಂತ ಅನಿಸ್ಬೋದು ನಿಮಗೆ. ಬಟ್ ಒಂದು ವಿಷಯ ಗೊತ್ತಿರಲಿ, ಕಂಪನಿಯನ್ನು ಡಿವಿಡೆಂಡ್ ಪೇ ಮಾಡ್ತಿದೆ, ಅದೇನೋ ಆಕಾಶದಿಂದ ಫ್ರೀಯಾಗಿ ಬಿದ್ದಿರುವ ಅಮೌಂಟ್ ಏನೋ ಅಲ್ಲ. ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ 1 ಕ್ರೋರ್ ಅಮೌಂಟ್ ಇದ್ರೆ ಅದರಲ್ಲಿ 40 ಲಕ್ಷ ಅಮೌಂಟ್ನ 10 ಜನಕ್ಕೆ ಪೇ ಮಾಡಿದ್ರೆ ನಿಮ್ಮಲ್ಲಿರುವ 40% ವೆಲ್ತ್ ಕಮ್ಮಿ ಆಗುತ್ತೆ. ಕಂಪನಿ ಡಿವಿಡೆಂಡ್ ಪೇ ಮಾಡಿದ್ರೆ ಕಂಪನಿಯ ಪ್ರಾಫಿಟ್, ಮಾರ್ಕೆಟ್ ಕ್ಯಾಪ್ ಕಮ್ಮಿ ಆಗುತ್ತೆ. ಕಂಪನಿ ಪ್ರಾಫಿಟ್ ಮಾಡಿದ್ರೆ ಶೇರ್ ಪ್ರೈಸ್ ಮೂವ್ಮೆಂಟ್ ಆಗುತ್ತೆ. ಈ ತರ ಜಾಸ್ತಿ ಕಂಪನಿ ಡಿವಿಡೆಂಡ್ ಪೇ ಮಾಡಿದ್ರೆ ಅವರೆಷ್ಟು ಅಮೌಂಟ್ ಪೇ ಮಾಡ್ತಾರೆ ಅಷ್ಟೇ ಸ್ಟಾಕ್ ಪ್ರೈಸ್ ಡೌನ್ ಆಗುತ್ತೆ. 10% ಡಿವಿಡೆಂಡ್ ಇಲ್ದಿದ್ರೆ ಸ್ಟಾಕ್ ಪ್ರೈಸು 100 ರೂಪಾಯಿ ಮೇಲೆ 10% ಅವರೆಷ್ಟು ಡಿವಿಡೆಂಡ್ ಪೇ ಮಾಡಿರ್ತಾರೆ ಅಷ್ಟು ಸ್ಟಾಕ್ ಪ್ರೈಸು ಡೌನ್ ಆಗಿರುತ್ತೆ. ಈ ಕಂಪನಿನೇ ಎಕ್ಸಾಂಪಲ್ ತೋರಿಸ್ತೆ, ಲಾಸ್ಟ್ 5 ಇಯರ್ಸ್ ಸ್ಟಾಕ್ ಪ್ರೈಸ್ ನೋಡ್ಬೋದು, ಅಷ್ಟು ಪ್ರೈಸ್ ಅಪ್ ಏನ ಆಗಿಲ್ಲ. ಇವಾಗ ಸ್ವಲ್ಪ ಕಮ್ಮಿ ಡಿವಿಡೆಂಡ್ ಪೇ ಮಾಡ್ತಾರೆ. ಬಟ್ ಮೊದಲನೇ ಅಂದ್ರೆ ಜಾಸ್ತಿ ಡಿವಿಡೆಂಡ್ ಪೇ ಮಾಡ್ತಿದ್ರು. ಇದೊಂಥರ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ. ಅಂದರೆ ಕಂಪನಿ 10 ರೂಪಾಯಿ ಡಿವಿಡೆಂಡ್ ಪೇ ಮಾಡಿದ್ರೆ ಸ್ಟಾಕ್ ಪ್ರೈಸು 10 ರೂಪಾಯಿ ಡೌನ್ ಆಗುತ್ತೆ, ನಿಮ್ಮ ಅಮೌಂಟ್ನ ನಿಮಗೆ ಕೊಟ್ಟ ಹಾಗೆ. ಈ ರೀತಿ. ಜೊತೆಗೆ ಡಿವಿಡೆಂಡ್ಗೆ ಟ್ಯಾಕ್ಸ್ ಬೇರೆ ಇದೆ, 10%. 5,000ಕ್ಕಿಂತ ಜಾಸ್ತಿ ಡಿವಿಡೆಂಡ್ ಪೇ ಮಾಡಿದ್ರೆ 10% ಟ್ಯಾಕ್ಸ್ ಇದೆ. ಮತ್ತೆ ಇನ್ಕಮ್ ಸ್ಲ್ಯಾಬ್ ಟ್ಯಾಕ್ಸ್ ಬೇರೆ ಇರುತ್ತೆ. ಅಂದರೆ ಅಷ್ಟೊಂದು ಡಿವಿಡೆಂಡ್ ಸಿಕ್ಕಿದ್ರೆ ಡಿವಿಡೆಂಡ್ನಲ್ಲಿ ಟ್ಯಾಕ್ಸ್ ಕಟ್ಟಾಗೆ ನಿಮಗೆ ಅಮೌಂಟ್ ರಿಸೀವ್ ಆಗೋದು. ನಿಮಗೆ ಆಪ್ಷನ್ ಇರೋದಿಲ್ಲ ಟ್ಯಾಕ್ಸ್ ಕಟ್ಟೋದ ಬೇಡವಾ ಅಂತ. ಇದ್ರ ಬದಲು ಕಂಪನಿ ಶೇರ್ ಬೈಬ್ಯಾಕ್ ಮಾಡಿದ್ರು ನಿಮಗೆ ಆಪ್ಷನ್ ಇರುತ್ತೆ ಶೇರ್ನ ಸೇಲ್ ಮಾಡೋದ ಬೇಡವಾ ಅಂತ. ಬಟ್ ಡಿವಿಡೆಂಡ್ ಅಲ್ಲಿ ಹಂಗಲ್ಲ, ಟ್ಯಾಕ್ಸ್ ಕಟ್ಟಾಗೆ ನಿಮಗೆ ಅಮೌಂಟ್ ರಿಸೀವ್ ಆಗುತ್ತೆ. ಸೊ ಇಲ್ಲಿ ಆಪ್ಷನ್ ಇರೋದಿಲ್ಲ, ಟ್ಯಾಕ್ಸ್ನ ಪೇ ಮಾಡಬೇಕಾಗುತ್ತೆ. ಕಂಪನಿಯ ಪ್ರಮೋಟರ್ ಕೆಲಸ ಶೇರ್ ಪ್ರೈಸ್ 100 ರೂಪಾಯಿ ಇದ್ರೆ ಕಂಪನಿ ಪ್ರಾಫಿಟ್ ಮಾಡಿ ಶೇರ್ ಪ್ರೈಸ್ನ ಡಬಲ್ ಜಾಸ್ತಿ ಮಾಡೋದು. ಬಟ್ ಈ ರೀತಿ ಕಂಪನಿ ಜಾಸ್ತಿ ಡಿವಿಡೆಂಡ್ ಪೇ ಮಾಡ್ತಾ ಹೋದ್ರೆ ನಿಮ್ಮ ಅಮೌಂಟ್ ನಿಮಗೆ ಕೊಟ್ಟ ಹಾಗೆ ಆಗುತ್ತೆ. ಇದು ಒಳ್ಳೆಯ ಸೈನ್ ಅಲ್ಲ. ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಕಂಪನಿ, ಈ ಕಂಪನಿಯ ಡಿವಿಡೆಂಡ್ ಈಲ್ಡು 6% ಇದೆ. ಕಂಪನಿ ಮಾರ್ಕೆಟ್ ಕ್ಯಾಪ್ 75,000 ಕೋಟಿ, ಡೆಪ್ಟು 64,000 ಕೋಟಿ ಇದೆ. ಈ ಕಂಪನಿ ಅಷ್ಟೇ ಇಂಟ್ರೆಸ್ಟು 500, 600, 700 ಕೋಟಿ ಪೇ ಮಾಡ್ತಿದೆ. ಪ್ರಾಫಿಟ್ ಪರವಾಗಿಲ್ಲ ಮಾಡ್ತಿದೆ. ಬಟ್ ಕಂಪನಿಯ ಶೇರ್ ಪ್ರೈಸ್ ಗ್ರೋತ್ ನೋಡಿದ್ರು ಇವೆಲ್ಲ ಏನಂದ್ರೆ ಈ ತರ ಸುಮಾರು ಕಂಪನಿಗಳ ಎಕ್ಸಾಂಪಲ್ ಕೊಡ್ಬೋದು. ಯಾವಾಗ ಕಂಪನಿ ಕಂಟಿನ್ಯೂ ಆಗಿ ಜಾಸ್ತಿ ಡಿವಿಡೆಂಡ್ ಕಂಪನಿ ಪೇ ಮಾಡ್ತಿದೆ ಅಂದ್ರೆ ಶೇರ್ ಪ್ರೈಸ್ ಮೂವ್ಮೆಂಟ್ ಆಗೋದಿಲ್ಲ, ಎಲ್ಲಿರುತ್ತೆ ಅಲ್ಲೇ ಇರುತ್ತೆ. 2023ರಿಂದ ಸ್ವಲ್ಪ ಪ್ರೈಸ್ ಅಪ್ ಆಗಿದೆ. ಬಟ್ ಮೊದಲೇ ನೋಡಿದ್ರೆ ಅಷ್ಟೇ ಜಾಸ್ತಿ ಅಷ್ಟೊಂದು ಗ್ರೋತ್ ಆಗಿಲ್ಲ.
ಜೊತೆಗೆ Bharat Petroleum Corporation 6 to 7% dividend yield ಇದೆ. ಕಂಪನಿ ಡೆಪ್ಟ್ 36,000 ಕೋಟಿ ಪ್ಲಸ್ ಇದೆ. ಕಂಪನಿ 3,000 ಕೋಟಿ ಪ್ಲಸ್ ಅಷ್ಟು ಕಂಪನಿ ಇಂಟ್ರೆಸ್ಟ್ ಪೇ ಮಾಡ್ತಿದೆ. ಪ್ರಾಫಿಟ್ ಪರವಾಗಿಲ್ಲ ಮಾಡ್ತಿದೆ. ಈ ಕಂಪನಿ ಅಷ್ಟೇ ಲೇಟೆಸ್ಟ್ ಆಗಿ 5,000 ಕೋಟಿ ಪ್ಲಸ್ dividend ಪೇ ಮಾಡಿದ್ದಾರೆ. ಈ ರೀತಿ ಹಲವಾರು ಎಕ್ಸಾಂಪಲ್ ಕೊಡ್ಬೋದು. ಕಂಪನಿ ಒಂದು ಡೆಪ್ಟ್ ತಗೊಂಡು dividend ಪೇ ಮಾಡುತ್ತೆ, ಇಲ್ಲ ಪ್ರಾಫಿಟ್ನೇ ಜಾಸ್ತಿ dividend ಪೇ ಮಾಡ್ತಾರೆ. ಈ ರೀತಿ ಕಂಪನಿಯಿಂದ ಸ್ವಲ್ಪ ದೂರ ಇರಬೇಕಾಗುತ್ತೆ. ಜಾಸ್ತಿ ಕಂಪನಿ dividend ಪೇ ಮಾಡ್ತಿದೆ ಅಂದರೆ ಕಂಪನಿ ಗ್ರೋತ್ ಸ್ಟಾಪ್ ಆಗುತ್ತೆ, ಶೇರ್ ಪ್ರೈಸ್ ಜಾಸ್ತಿ ಮೂವ್ಮೆಂಟ್ ಆಗೋದಿಲ್ಲ, ಅಲ್ಲೇ ಇರುತ್ತೆ. ಜೊತೆಗೆ ಒಂದು ಕಂಪನಿ ಜಾಸ್ತಿ dividend ಪೇ ಮಾಡ್ತಿದೆ ಅಂದರೆ ಅವರಿಗೆ ಕಂಪನಿಯ ಫ್ಯೂಚರ್ ಬಿಸ್ನೆಸ್ ಬಗ್ಗೆ ಜಾಸ್ತಿ ನಂಬಿಕೆ ಇಲ್ಲ ಅಂತ ಅರ್ಥ. ಒಂದೊಳ್ಳೆ ಕಂಪನಿ ಯಾವತ್ತೂ ಜಾಸ್ತಿ dividend ಪೇ ಮಾಡೋದಿಲ್ಲ, ಮಾಡಿರೋ ಪ್ರಾಫಿಟ್ನ ಜಾಸ್ತಿ ಅಮೌಂಟು ರೀಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಕಂಪ್ನಿಯಲ್ಲಿ, ಆವಾಗ ಕಂಪನಿ ಗ್ರೋ ಆಗುತ್ತೆ. ಫಾರ್ ಎಕ್ಸಾಂಪಲ್ ವಾರೆನ್ ಬಫೆಟ್ ಅವರು ಅಷ್ಟೇ ಲೈಫಲ್ಲಿ ಒನ್ ಟೈಮ್ ಮಾತ್ರ dividend ಪೇ ಮಾಡಿರೋದು. ಅದು ಆಕ್ಚುಲಿ ವಾರೆನ್ ಬಫೆಟ್ ವಾಶ್ರೂಮಿಗೆ ಹೋದಾಗ board of director dividend issue ಮಾಡಿದ್ದು. ಅಕಸ್ಮಾತ್ ವಾರೆನ್ ಬಫೆಟ್ ಆ ಟೈಮಲ್ಲಿ ಇದ್ದಿದ್ರೆ ಆ ಒನ್ ಟೈಮ್ dividend ಪೇ ಮಾಡ್ತಿರಲಿಲ್ಲ. ಒಳ್ಳೆ ಕಂಪ್ನಿ ಯಾವತ್ತೂ ಜಾಸ್ತಿ dividend ಪೇ ಮಾಡೋದಿಲ್ಲ. ಆ ಕಂಪನಿಯ dividend yield 1%, 2% ಅಷ್ಟೇ ಇರುತ್ತೆ, ಜಾಸ್ತಿನೇ ಇರೋದಿಲ್ಲ. ಸೊ ನನ್ನ conclusion, Vedanta company just example ಅಷ್ಟೇ. ಈ ರೀತಿ ಹಲವಾರು ಕಂಪ್ನಿಗಳು dividend ಇಶ್ಯೂ ಮಾಡೋ ಮುಖಾಂತರ ಆ ಕಂಪ್ನಿಯ ಡೆಪ್ಟ್ನ ಪೇ ಮಾಡ್ತಿರ್ಬೋದು. ಕಂಪನಿ ಜಾಸ್ತಿ dividend ಪೇ ಮಾಡ್ತಿದೆ ಅಂದರೆ ಕಂಪನಿ ಎಷ್ಟು dividend ಪೇ ಮಾಡುತ್ತೆ ಅಷ್ಟೇ ಕಂಪನಿಯ ಮಾರ್ಕೆಟ್ ವ್ಯಾಲ್ಯೂ ಕಮ್ಮಿ ಆಗುತ್ತೆ, ಶೇರ್ ಪ್ರೈಸ್ ಡೌನ್ ಆಗುತ್ತೆ. ಸೊ ಜಾಸ್ತಿ dividend ಪೇ ಮಾಡ್ತಿರೋ ಕಂಪ್ನಿ ಸ್ವಲ್ಪ ದೂರ ಇದೆ. ಈ ರೀತಿ ಕಂಪ್ನಿಗಳು ರೆಡ್ ಫ್ಲಾಗು. ಇದು dividend ಡಾರ್ಕ್ ಸೈಡ್. ಜೊತೆಗೆ ಪ್ರೀವಿಯಸ್ ವಿಡಿಯೋದಲ್ಲಿ ಕಂಪನಿ ಸೇಲ್ಸ್ ಮತ್ತು ಪ್ರಾಫಿಟ್ನ ಯಾವ ರೀತಿ ಮ್ಯಾನಿಪುಲೇಟ್ ಮಾಡುತ್ತೆ, ಯಾವ ರೀತಿ ಐಡೆಂಟಿಫೈ ಮಾಡೋದು, ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ಬಗ್ಗೆ ಫುಲ್ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಫಸ್ಟ್ ಆ ವಿಡಿಯೋ ನೋಡಿ. ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಹಲವಾರು ವಿಡಿಯೋಸ್ ಮಾಡಿದ್ದೀನಿ, ಪ್ಲೇ ಲಿಸ್ಟ್ ಚೆಕ್ಔಟ್ ಮಾಡಿ. ನೀವಿನ್ನೂ ಡಿಮೇಟ್ ಅಕೌಂಟ್ ಓಪನ್ ಮಾಡಿಲ್ಲ ಅಂದರೆ ಫಸ್ಟ್ ಓಪನ್ ಮಾಡಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನ್. ನಿಮ್ಮ ಜರ್ನಿ ನಮ್ಮ ಜೊತೆ ಸ್ಟಾರ್ಟ್ ಮಾಡಿ. ಫಸ್ಟ್ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫ್ಯೂಚರ್ ವಿಡಿಯೋಸ್ಗೋಸ್ಕರ ಚಾನಲ್ ಫಸ್ಟ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching.